Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಸ್ವಾತಂತ್ರ್ಯ ಪೂರ್ವದಲ್ಲೇ ಇದಕ್ಕೆ ಕಾಯ್ದೆ ಕಾನೂನು ಬಂದರೂ ಕೂಡ ಬಾಲ್ಯ ವಿವಾಹಗಳನ್ನ ಪರಿಣಾಮಕಾರಿಯಾಗಿ ತಡೆಗಟ್ಟೋದ್ರಲ್ಲಿ ನಾವಿನ್ನು ಹಿಂದೆ ಉಳಿತಿದ್ದೀವಿ. Last year more than seven hundred ಬಾಲ್ಯ ವಿವಾಹದ ಎಫ್ I R ಆಗಿದೆ ಅನ್ನೋದು ಮುಖ್ಯಮಂತ್ರಿಗಳ ಸಭೆಯಿಂದ ಹೊರಗೆ ಬಂದಂತ ಮಾಹಿತಿ.
ಪೋಕ್ಸೋ ನೀವು ನಿಮ್ಗಳಿಗೆ ಗೊತ್ತೇ ಇದೆ, ದಿನದಿಂದ ದಿನಕ್ಕೆ ತುಮಕೂರು ಅಂತ ಒಂದು ದೊಡ್ಡ ಸಿಟಿನಲ್ಲಿ ಇಪ್ಪತ್ತರಿಂದ ಮೂವತ್ತರ ತನಕ ಕೇಸ್ಗಳು ದಾಖಲಾಗ್ತಾನೆ ಇದೆ. ಪೋಕ್ಸೋ ಕೇಸ್ಗಳಿರ್ಬೋದು, ಚೈಲ್ಡ್ ಮ್ಯಾರೇಜ್ ಇರ್ಬೋದು. ಚೈಲ್ಡ್ ಮ್ಯಾರೇಜ್ ಸಂಖ್ಯೆ ಕಮ್ಮಿ ಇರ್ಬೋದು, ಆದರೆ ಪೋಕ್ಸೋ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಇದೆ. ಪೋಷಕರ ಜವಾಬ್ದಾರಿನೂ ಅಷ್ಟೇ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು ಅನ್ನೋದು ನಾವು ಇವತ್ತು ನಿಮ್ಮನ್ನೆಲ್ಲರನ್ನೂ ಇಲ್ಲಿ ಕರೆದಿರೋದು.
ಈ ವರ್ಷದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಮೂವತ್ತೆರಡು ಮಕ್ಕಳು ನಾಪತ್ತೆ ಆಗಿದ್ದರಲ್ಲಿ ಇಪ್ಪತ್ತು ಮಕ್ಕಳನ್ನ ನಮ್ಮ ಪೊಲೀಸ್ ಇಲಾಖೆ ಪುನಃ ವಾಪಸ್ ಕರೆತರೋದ್ರಲ್ಲಿ ಸಕ್ಸೀಡ್ ಆಗಿದೆ. ಇನ್ನು ಹನ್ನೆರಡು ಮಕ್ಕಳು ಬಾಕಿ ಇದೆ ಪ್ರಕರಣ.
ಸುಮಾರು ಕೇಸ್ಗಳಲ್ಲಿ ನಾನು ನೋಡ್ದಂಗೆ ನಮ್ಮ ಪೊಲೀಸ್ ಸ್ಟೇಷನ್ಗಾಗ್ಬೋದು, ಇಲ್ಲ ನಿಮ್ಮ ಒನ್ ಜೀರೋ ನೈನ್ ಏಟ್ ಏನಿದೆ ಟೋಲ್ ಫ್ರೀ ನಂಬರಲ್ಲಿ ಇಮಿಡಿಯೇಟಾಗಿ ಅಟೆಂಡ್ ಮಾಡಿದ್ದೀವಿ. ಸುಮಾರು ಬಾಲ್ಯ ವಿವಾಹನ ನಾವು ತಡೆಗಟ್ಟಿದ್ದೀವಿ. ಒಂದು ಮಗುದ ಭವಿಷ್ಯನ ನಾವು ಹಾಳಾಗದೇ ಇರೋ ರೀತಿ ನೋಡ್ಕೊಂಡಿದ್ದೀವಿ ಅನ್ನೋ ಒಂದು ಸಂತೋಷ, ಖುಷಿ ನಮಗಿದೆ.
ನಮ್ಮ ತುಮಕೂರು ಜಿಲ್ಲೆಯ ಹೆಗ್ಗಳಿಕೆ ಏನಂದ್ರೆ ಬಹಳ ಕಠಿಣವಾದಂಥ ಶಿಕ್ಷೆ ಕೊಡ್ತಾ ಇದೆ. ಕರ್ನಾಟಕದಲ್ಲಿ ಮೋರ್ ದ್ಯಾನ್ ಏಯ್ಟಿ ಪ್ರಕರಣಗಳಲ್ಲಿ ಕನಿಷ್ಠ ಇಪ್ಪತ್ತಕ್ಕಿಂತ ಕಡಿಮೆ ಆಗೇ ಇಲ್ಲ, ನಲವತ್ತು ವರ್ಷ ಜೀವಾವಧಿ ಶಿಕ್ಷೆವರೆಗೂ ಆಗಿದೆ. ಇವ್ರ ಪರಿಸ್ಥಿತಿ ಈಗ ಇಪ್ಪತ್ತೊಂದು ವರ್ಷಕ್ಕೆ ಅವ್ನು ಒಳಕ್ ಹೋದ ಅಂತಂದ್ರೆ, ಇಪ್ಪತ್ತೊಂದು ಇಪ್ಪತ್ತೆರಡನೇ ವರ್ಷಕ್ಕೆ ಅವ್ನು ಒಳಕ್ ಹೋಗಿ ನಲವತ್ತು ವರ್ಷ ಆದ್ರೆ ಇನ್ನು ವಾಪಸ್ ಅರವತ್ತು ವರ್ಷ ಆಗುತ್ತೆ ಅವ್ನು ವಾಪಸ್ ಬರ್ಲಿಕ್ಕೆ. ಅವ್ನ ಕುಟುಂಬ ಅಲ್ಲಿ ಮುಗಿದೋಯ್ತಾ ಅವ್ನ ಪರಿಸ್ಥಿತಿ.
ಇಷ್ಟು ಜನನು ಪ್ರಯತ್ನ ಮಾಡಿದ್ರೆ ಮಕ್ಕಳ ಸಾಗಾಣಿಕೆ ಅಥವಾ ಮಹಿಳೆಯರ ಸಾಗಾಣಿಕೆ, ಮಾನವ ಸಾಗಾಣಿಕೆ ಇವೆಲ್ಲದನ್ನು ತಡೆಯೋದಕ್ಕೆ ನಾವು ಆ, ನಾವು ಶ್ರಮ ವಹಿಸ್ಬೋದು. ಆ ಮಕ್ಕಳುಗಳ ಬಗ್ಗೆ ನಾವೆಲ್ಲೋ ಒಂದು ಕಡೆ ನೆಗ್ಲೆಕ್ಟ್ ಮಾಡ್ತಿರೋದು, ನಾವು ಪೋಕ್ಸೋ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿರೋದಕ್ಕೆ ಕಾರಣ ಆಗಿದೆ. ಬರೀ ಇಲಾಖೆಗಳು ಮತ್ತೆ ಎಲ್ಲಗಳು ಬರೋದು ಯಾವಾಗ ಅಂತ ಅಂದ್ರೆ, ಒಂದು ಘಟನೆನ ಘಟನೆ ಮುಗಿದು ಹೋದ್ಮೇಲೆ, ಘಟನೆ ಜರುಗಿದ ಮೇಲೆ ಇದೆಲ್ಲ ಆಕ್ಟ್ಗಳು ಎಲ್ಲದನ್ನು ಇಂಪ್ಲಿಮೆಂಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಾವು ಮಕ್ಕಳುಗಳ ಜೊತೆ ಯಾವ ಥರ ಬಾಂಡ್ ಬೆಳೆಸ್ಕೊಂಡ್ರೆ ಮಕ್ಕಳುಗಳು ನಮ್ಮ ಜೊತೆ ಶೇರ್ ಮಾಡ್ಕೋತಾರೆ, ಮತ್ತೆ ಮಕ್ಕಳುಗಳನ್ನ ನಾವು ಯಾವ ರೀತಿ ಆ, ನಮ್ಮ ಕನ್ಸರ್ನಿಗೆ ತಗೊಬೇಕು ಅನ್ನೋದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತಾರೆ. ಆ, ಇದಿಷ್ಟು ಇವತ್ತಿನ ದಿನದ ಕಾರ್ಯಕ್ರಮದ ಮೂಲ ಉದ್ದೇಶ.
ತುಮಕೂರು ಜಿಲ್ಲೆಯಲ್ಲಿ I think ನಿನ್ನೆ ಚರ್ಚೆ ಆಗಿದೆ. ಆ, ಈಗ ಜಿಲ್ಲಾ ಮಟ್ಟದಲ್ಲಿ ಡಿ ಎಸ್ ಪಿ ಅವರ ಅಧ್ಯಕ್ಷತೆಯಲ್ಲಿ ನಾಪತ್ತೆ ಮಕ್ಕಳ ಕಾಣೆಯಾದಂಥ ಪ್ರಕರಣಗಳನ್ನ ಏನ್ ಮಾಡಬೇಕು, ನಿಭಾಯಿಸುವಂಥದ್ದು ಮತ್ತು ಅದನ್ನು ಪರಿಣಾಮಕಾರಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಜಿಲ್ಲಾಧಿಕಾರಿ ನಮ್ಮ ಎಸ್ ಪಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಫಾರ್ಮ್ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಅದರದ್ದು ಮೂಲಭೂತವಾಗಿ ಯಾಕೆ ಒಬ್ಬ ಮನುಷ್ಯರನ್ನ, ಮಹಿಳೆಯರನ್ನ ಅಥವಾ ಮಕ್ಕಳನ್ನ ಯಾಕೆ ಸಾಗಣೆ ಮಾಡ್ತಾರೆ ಅನ್ನೋದನ್ನ ನೋಡಿದ್ರೆ ಬಹಳ ಪುರಾತನ ಕಾಲದಿಂದ ಇರೋದು ಒಂದು ವೇಶ್ಯಾವಾಟಿಕೆ ಅಥವಾ ಲೈಂಗಿಕ ಕಾರಣಕ್ಕಾಗಿ ಮಕ್ಕಳನ್ನ ಅಥವಾ ಮಹಿಳೆಯರನ್ನ ಕಳ್ಳ ಸಾಗಣೆ ಮಾಡೋದು, ಇದು ಪುರಾತನ ಕಾಲದಿಂದ ನಡ್ಕೊಂಡಿದೆ. ಎರಡನೇದು, ಅಂಗಾಂಗಗಳನ್ನ ಕದಿಯುವುದಕ್ಕಾಗಿ ಜನರನ್ನ ಒತ್ತೆಯಾಳುಗಳನ್ನಾಗಿ ಇಟ್ಕೊಳ್ಳೋದು ಅಥವಾ ಅವರನ್ನ ಕಳ್ಳ ಸಾಗಣೆ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಮೂರನೇದು, ಗುಲಾಮಗಿರಿಗೆ ಅಥವಾ ಕಡಿಮೆ ವೆಚ್ಚದಲ್ಲಿ ದುಡಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಅವರನ್ನ ಕಳ್ಳ ಸಾಗಣೆ ಮಾಡೋದನ್ನ ನಾವು ನೋಡ್ತೀವಿ. ಇದೆಲ್ಲವೂ ಕೂಡ ಸಾಮಾನ್ಯವಾಗಿ ಕಳ್ಳ ಸಾಗಣೆ ವ್ಯಕ್ತಿಗಳನ್ನ ಕಳ್ಳ ಸಾಗಣೆ ಮಾಡ್ಲಿಕ್ಕೆ ಇರುವಂತಹ ಬಹಳ ಮುಖ್ಯವಾದಂತಹ ಕಾರಣಗಳು. ಕರ್ನಾಟಕದಲ್ಲಿ ಕಳೆದ ಹತ್ತು ತಿಂಗಳಲ್ಲಿ ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ಮೂರು ಹೆಣ್ಣು ಮಕ್ಕಳು ಅಪ್ರಾಪ್ತ ಗರ್ಭಿಣಿಯರಾಗಿದ್ದಾರೆ ಟೆನ್ ಮಂತ್ಸ್ ಅಲ್ಲಿ. ನಾನು ಮೊನ್ನೆ ನಮ್ಮ ಸಿರಾ ತಾಲೂಕಲ್ಲಿ ರಿವ್ಯೂ ಮಾಡಿದೆ, ತಾಲೂಕ್ ಲೆವೆಲ್ ರಿವ್ಯೂ ಮಾಡಿದೆ, ನೂರ ನಲವತ್ನಾಲ್ಕು ಪ್ರಕರಣ ಬರೀ ಸಿರಾ ತಾಲೂಕು ಒಂದರಲ್ಲಿದೆ. ಏನು ಆರ್ ಸಿ ಎಚ್ ಪೋರ್ಟಲ್ ಪ್ರಕಾರ ಇರುವಂತ ಸರ್ಕಾರದ ಲೆಕ್ಕದಲ್ಲಿರುವಂತಹ ಪ್ರಕರಣಗಳು ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ಮೂರು ಮಕ್ಕಳು, ಹೆಣ್ಣು ಮಕ್ಕಳು, ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಕ್ಕಳು, ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳು ಗರ್ಭಿಣಿಯರಾಗಿದ್ದಾರೆ ಅಂತಂದ್ರೆ ನೆನ್ಪಿಟ್ಕೊಳ್ಳಿ, ಐವತ್ತು ಸಾವಿರ ಕುಟುಂಬ ಹಾಳಾಯ್ತು ಅಂತ. ಯಾಕೆಂದ್ರೆ ಇವು ಪೋಕ್ಸೋ ಕೇಸಿಗೆ ಬರುತ್ತೆ. ಈ ಪೋಕ್ಸೋ ಕೇಸಲ್ಲಿ ಅವನು ಒಳಕ್ ಹೋದ್ರೆ ಅವನು ಒಬ್ಬನೇ ಮಗ ಇರ್ಬೋದು, ಇನ್ನೊಂದೇನೋ ಇರ್ಬೋದು, ಅವನು ಹೋಗಿ ಜೈಲ್ ಸೇರಿ ಇವತ್ತು ಕರ್ನಾಟಕದ ಬಹುಪಾಲು ಜೈಲ್ಗೆ ಹೋದ್ರೆ ಇದಕ್ಕೆ ಬಲಿಯಾಗುವಂಥವ್ರು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವ್ರು ಇರ್ಬೋದು, ಮಾಹಿತಿ ಇಲ್ಲದೆ ಇರುವಂಥದ್ದು ಇರ್ಬೋದು, ಬಡತನದಲ್ಲಿ ಇರುವಂಥವ್ರು ಇರ್ಬೋದು, ಅಥವಾ ಆಮಿಷಗಳಿಗೆ ಬಲಿಯಾಗುವಂಥದ್ದು, ನಿನಗೆ ಕೆಲಸ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗುವಂಥದ್ದು ಇರ್ಬೋದು, ನಿಮ್ ಕುಟುಂಬಕ್ಕೆ ಸಹಾಯ ಮಾಡ್ತೀನಿ ನೀನು ಇಲ್ಲಿ ಬಂದ್ರೆ ನಾನು ಹೇಳಿದ್ ಕೇಳಿದ್ರೆ ಅಂತ ಇರ್ಬೋದು. ಈ ತರದ ಹಲವಾರು ಕಾರಣಗಳ ಆಮಿಷಗಳನ್ನು ಒಡ್ಡಿ ನಾವು ನಮ್ಮ ವ್ಯವಸ್ಥೆಗಳಲ್ಲಿ ಇವತ್ತು ಮಾನವ ಕಳ್ಳ ಸಾಗಣೆ ಅಂತದನ್ನ ನೋಡ್ತಾ ಇದ್ದೀವಿ. ಆಯ್ತು, ಯಾಕೆ ಮದುವೆ ಆಗ್ಬಾರ್ದು? ಆಯ್ತು, ಮದುವೆ ಆಗ್ಬಾರ್ದು ಸರಿ, ಹದಿನೆಂಟು ವರ್ಷ ತುಂಬುವವರೆಗೂ ಇಪ್ಪತ್ತೊಂದು ವರ್ಷ ಗಂಡಿಗಾಗುವವರೆಗೂ ಮದುವೆ ಮಾಡಬಾರ್ದು. ಯಾಕೆ? ಹೆಣ್ಣು ಮಗು ಅದೇ ಒಂದು ಮಗು, ಅದಕ್ಕೆ ಇನ್ನೊಂದು ಮಗು ಆಗಬಾರ್ದು. ಅದು ಇನ್ನೂ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಪಕ್ವ ಆಗಿಲ್ಲ. ಆ ಮಗು ಹೆರಿಗೆ ಆಗುವ ಸಂದರ್ಭದಲ್ಲಿ ತಾಯಿ ಮರಣ ಆಗೋ ಸಾಧ್ಯತೆ ಇದೆ, ಶಿಶು ಮರಣ ಆಗೋ ಸಾಧ್ಯತೆ ಇದೆ, ಅಪೌಷ್ಟಿಕತೆಯಿಂದ ನರಳುತ್ತೆ, ಅನಿಮಿಯದಿಂದ ಬಳಲುತ್ತೆ. ಆ ಹುಟ್ಟಿದ ಮೇಲೆ ಮಗು ಸದೃಢವಾಗಿ ಮಗು ಬೆಳಿಲಿಕ್ಕೆ ಸಾಧ್ಯ ಆಗಲ್ಲ ಈ ವ್ಯವಸ್ಥೆನಲ್ಲಿ. ಎಲ್ಲೋ ಒಂದು ರೀತಿ ಮಗು ಹುಟ್ಟಿದ ತಕ್ಷಣದಿಂದಲೇ ನಾವೇನ್ ಮಾಡ್ತಾ ಇದೀವಿ, ಅಲ್ಲಿಂದ ಹಿಂಸೆ ಆರಂಭ ಆಗುತ್ತೆ. ಆ ಕಾರಣಕ್ಕೆ ನಾವು ಬಾಲ್ಯ ವಿವಾಹ ಆಗಬಾರದು ಅಂತ ನಮ್ಮ ಕಾಯ್ದೆಗಳು ಹೇಳುತ್ತೆ, ಕಾನೂನು ಹೇಳುತ್ತೆ. ಯಾಕೆ ಕಾರ್ಯಕ್ರಮ ಇದೆ? ನಮ್ಮ ಕೆಲಸಗಳು ಫೈಲ್ಗಳಲ್ಲಿ ಕಳೆದೋಗುತ್ತಾ, ವಿ ಸಿಗಳಲ್ಲಿ ಕಳೆದೋಗ್ತಾ, ಮೀಟಿಂಗ್ಗಳಲ್ಲಿ ಕಳೆದೋಗ್ತಾ, ರಿಪೋರ್ಟ್ಗಳಲ್ಲಿ ಕಳೆದೋಗ್ತಾ ಹೋದ್ರೆ ನಮ್ಮ ಮಕ್ಕಳ, ಈ ದೇಶದ ನಲವತ್ತು ಶೇಕಡ ನಲವತ್ತೆರಡರಷ್ಟಿರುವ ಮಕ್ಕಳ ಭವಿಷ್ಯ ಇಷ್ಟು ಆಘಾತಿ ಆಗೋಯ್ತು ಅಂತಂದ್ರೆ ಮುಂದಿನ ಪರಿಸ್ಥಿತಿ ಏನು?